ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಎಲ್ಲಿ ಇದ್ದೀನಿ ಅಂದರೆ ನಮ್ಮ ಊರಲ್ಲಿದ್ದೀನಿ. ನಮ್ಮ ಕುಂದಾಪುರ, ನಮ್ಮ ತವರು ಮನೆ. ಇಲ್ಲಿ ಬಂದಿದ್ದೇನೆ. ಇಲ್ಲಿ ಸ್ವಲ್ಪ ತೋಟ ಮಾಡಿದ್ದಾರೆ. ಅಂದರೆ ಬಸಳೆ ಸೊಪ್ಪು ನೋಡಿ, ದೊಡ್ಡದೊಂದು ಚಪ್ಪರ ಹಾಕಿದ್ದಾರೆ. ನಿಮಗೆ ಇದೆಲ್ಲ ತೋರಿಸೋಣ ಅಂತಲೇ ವಿಡಿಯೋ ಮಾಡಿದೆ ನೋಡಿ. ಎಷ್ಟು ಚೆನ್ನಾಗಿ ಬೆಳೆದಿದೆ ಗ್ರೀನಾಗಿ. ಒಂದು ಚಪ್ಪರ ಅಂದರೆ ಒಂದು ಚಿಕ್ಕ ಮನೆ ಥರ ಮಾಡಿದ್ದಾರೆ, ಅಷ್ಟು ದೊಡ್ಡಕ್ಕಿದೆ. ಕಟ್ ಮಾಡಿ ಕಟ್ ಮಾಡಿ ಸಾರು ಮಾಡ್ತಾರೆ, ತುಂಬ ಚೆನ್ನಾಗಿದೆ. ನಾನು ಇದರ ಎಲೆನೆಲ್ಲ ತೊಗೊಬಂದು ಪಕೋಡ ಮಾಡಬೇಕು ಅಂದ್ಕೊಂಡಿದ್ದೀನಿ ಇವತ್ತು. ನೋಡಿ, ನಾನು ನಮ್ಮನೆ ದೇವರದ ಹಬ್ಬ ಇದೆ, ಅದಕ್ಕೆ ಊರಲ್ಲಿ ಬಂದಿದ್ದೀನಿ ಫ್ರೆಂಡ್ಸ್. ಒಂದೊಂದಾಗಿ ತೋರಿಸ್ತೀನಿ ನೋಡಿ. ನಮ್ಮನೆ ಮುಂದೆ ನೊಟ್ಟಿದ್ದಾರೆ ಗುಂಬಳಕಾಯಿ, ಬೂದು ಗುಂಬಳಕಾಯಿ ಎಷ್ಟು ದಪ್ಪ ಬಂದಿದೆ, ಚೆನ್ನಾಗಿ ಬಂದಿದೆ. ಆಮೇಲೆ ಮಂಗಳೂರು ಸೌತೆಕಾಯಿ ಹಾಕಿದ್ದಾರೆ. ಎಲ್ಲ ತೋರಿಸ್ತೀನಿ ನೋಡಿ. ತುಂಬ ಖುಷಿಯಾಗುತ್ತೆ ಈ ತೋಟ ನೋಡಿದರೆ. ನೀವು ಖುಷಿ ಪಡಿ, ನನಗೆ ತುಂಬ ಖುಷಿ ಆಯಿತು. ಒಂದು ಒಳ್ಳೆ ವೀಡಿಯೋ ಮಾಡಿ ನಿಮಗೆಲ್ಲ ತೋರಿಸೋಣ ಅಂತ ಬಂದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ನೋಡಿ. ಯಾಕಂದರೆ ಮಂಗಳೂರು ಸೌತೆಕಾಯಿ ನೋಡಿ ಎಷ್ಟು ಚೆನ್ನಾಗಿ, ಇದು ಅಷ್ಟೇ ಟೇಸ್ಟ್ ಇರುತ್ತೆ. ನೀವೀಗ ಅಂಗಡಿಯಿಂದ ತಂದಿರೋದಕ್ಕಿಂತ ಅಷ್ಟೇ ಟೇಸ್ಟ್ ಇರುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ನೀರೆಲ್ಲ ಸಹ ಚೆನ್ನಾಗಿ ಬಿಡ್ತಾರೆ. ಮತ್ತು ಇಲ್ಲಿ ಮಣ್ಣು ಚೆನ್ನಾಗಿದೆ ನೋಡಿ. ಎಲ್ಲ ಸುಮಾರು ಒಂದು ಒಂದು ಎಷ್ಟು ಹೇಳ್ತಾರೆ ಅದಕ್ಕೆ, ಒಂದು ಒಂದು 50 ಹೊಂಡ ಬೂದುಗುಂಬಳಕಾಯಿ ಹಾಕಿದ್ದಾರೆ. 50 ಹೊಂಡ ಇದು ಮಂಗಳೂರು ಸೌತೆಕಾಯಿ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಅದನ್ನೊಂದು ಒಳ್ಳೆ ವೀಡಿಯೋ ಮಾಡಿ ನಿಮ್ಮೆಲ್ಲರಿಗೆ ತೋರಿಸೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಕೊನೆ ತನಕ ನೋಡಿ. ಹಾಗೆ ನಮ್ಮ ಊರ ನನ್ನ ತವ್ರ ಮನೆ ತೋಟ ಹೇಗಿದೆ ಅಂತ ಒಂದೇ ಒಂದು ಲೈಕು ಕಮೆಂಟ್ಸು ಹಾಕಿ. ಆ ಸೌತೆಕಾಯಿ ನೋಡಿದರೆ ಎಷ್ಟು ಖುಷಿಯಾಗುತ್ತೆ. ಹಾಗೆ ತೊಗೊಂಡು ಬಂದು ಕುಯ್ದು ಸಾರು ಮಾಡಿದರೆ ಹಾಗೆ ಕರ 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 ಅನ್ನತ್ತೆ ಕಟ್ ಮಾಡುವಾಗ. ನೋಡಿ, ಇಲ್ಲಿ ತೋಟ ಹೂಗಳು ಅಷ್ಟೇ ಇದೆ ಅಪ್ಪ, ಹೂಗಳಂತೂ ತುಂಬ ಇದೆ. ಸೌತೆಕಾಯಿ ನೋಡಿದ್ರಂತೂ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಮತ್ತು ಬಸಳೆ ಸೊಪ್ಪು ಹಾಗೆ ಬೆಳೀತಾರೆ. ತೊಂಡೆಕಾಯಿನೂ ಅವ್ರಿಗೆ ನಮ್ಮ ಮನೆ ಖರ್ಚಿಗೆ ಬೇಕಾಗುವಷ್ಟು ನೆಟ್ಬಿಟ್ಟು ಒಂದು ಚಪ್ಪರ ಹಾಕಿ ಬೆಳ್ಕೊತಾರೆ.
ಇದು ನೋಡೋಕ್ಕೂ ಚೆಂದ, ಮಾಡೋಕ್ಕೂ ಚೆಂದ. ನಮ್ಮ ಬಾಲ್ಯದ ನೆನಪು. ಮುಂಚೆಲ್ಲ ಇದೇ ಮಾಡ್ತಾಯಿದ್ದಿದ್ದೆ ನಾನು ಬೆಂಗಳೂರಲ್ಲಿ, ಈಗ ಬೆಂಗಳೂರಲ್ಲಿದ್ದೆ. ಮುಂಚೆ ಊರಲ್ಲಿ ತರಕಾರಿ ಬೆಳೆಯೋದು ಎಲ್ಲ ಮಾಡ್ತಿದ್ದು ಬಾಲ್ಯದಿಂದ. ನೋಡಿ ಕುಂಬಳಕಾಯಿ, ವೈಟ್ ಕುಂಬಳಕಾಯಿ. ಇವಾಗಲೂ ನನಗೆ ತೋಟ ಮಾಡೋ ಇಂಟ್ರೆಸ್ಟ್ ಇದೆ. ನನ್ನ ತೋಟದ ವೀಡಿಯೋ ಎಲ್ಲ ನೀವು ಸುಮಾರು ನೋಡಿರ್ಬೋದು. ತುಂಬ ಇಂಟ್ರೆಸ್ಟ್ ಇರುತ್ತೆ, ತುಂಬ ಖುಷಿ ಇರುತ್ತೆ. ನಾವು ಮಾಡಿದ್ವಲ್ಲ, ಇದು ಬೆಳೆದಿದ್ದೀವಲ್ಲ ಅಂತ ಅಂಗಡಿಯಿಂದ ತರೋದಕ್ಕಿಂತ ನಾವು ಮಾಡಿರೋದು ತರಕಾರಿ ಅದೆಲ್ಲ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೆ ನಮ್ಮ ಮನೆ ಮುಂದೆ ಗಿಡಗಳು ಬೆಳ್ಕೊಂಡ್ರೆ ಅದರಿಂದ ಹೂ ಕೆತ್ತು ಪೂಜೆ ಮಾಡೋಕ್ಕೂ ಅದು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನಗೊಂದೇ ಒಂದು ಆಸೆ ಇತ್ತು, ನಮ್ಮೂರಿಗೆ ಹೋಗಿ ಅಲ್ಲಿ ನಮ್ಮ ತೋಟ ಎಲ್ಲ ತೋರಿಸಿ ಒಂದು ವೀಡಿಯೋ ಮಾಡಬೇಕಂತ ತುಂಬ ಆಸೆ ಇತ್ತು ತುಂಬ ದಿನದಿಂದ. ಹಾಗಾಗಿ ಇಲ್ಲಿ ನನ್ನ ತವ್ರ ಮನೆಯಲ್ಲಿದ್ದೀನಿ ಇವತ್ತು. ಎಲ್ಲೆಲ್ಲಿಲ್ಲದ ಆನಂದ ಇವತ್ತು ನನಗೆ. ನೋಡಿ ಸೌತೆಕಾಯಿ ಎಲ್ಲ ನೋಡಿದ್ರಲ್ಲ ಫ್ರೆಂಡ್, ಖುಷಿಯಾಗಿರ್ಬೋದು ಅಂದ್ಕೊತೀನಿ. ಈ ವಿಡಿಯೋನ ನೀವು ಕೊನೆ ತನಕ ನೋಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಕೊನೆಯಲ್ಲಿ ಒಂದೇ ಒಂದು ಕಮೆಂಟ್ಸ್ ಹಾಕಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಕಾಯಕವೇ ಕೈಲಾಸ ಅಂತ ಒಂದು ಗಾದೆ ಇದೆ. ನಾವು ಏನು ಮಾಡಿ ಏನು ಕಷ್ಟಪಟ್ಟರು ಈ ಭೂಮಿ ಮೇಲೆ ಭೂಮಿ ತಾಯಿ ಅಷ್ಟೇ ನಮಗೆ ಫಲ ಕೊಡ್ತಾಳೆ. ಯಾಕಂದರೆ ನಾವು ಮಾಡಬೇಕು. ಸುಮ್ಮನೆ ಇವಾಗ ಜಮೀನಿದೆ, ತೋಟ ಇದೆ ಅಂತ ಕೂತ್ಕೊಂಡ್ರೆ ಆಗಲ್ಲ. ಆ ಖಾಲಿ ಖಾಲಿ ಜಾಗ ಇರುವಾಗೆಲ್ಲ ಇದನ್ನೆಲ್ಲ ಬೆಳೆಸ್ಕೊಳ್ಬೇಕು ಫ್ರೆಂಡ್ಸ್. ತುಂಬ ಚೆನ್ನಾಗಾಯಿತು, ತುಂಬ ಖುಷಿಯಾಯಿತು. ಇನ್ನೊಂದು ವೀಡಿಯೋದಲ್ಲಿ ಊರಿಂದ ಬರೋದೊಳಗೆ ಇನ್ನೊಂದು ವೀಡಿಯೋ ಮಾಡ್ತೀನಿ, ಕಾಯ್ತಾ ಇರಿ. ತುಂಬ ಇಂಟ್ರೆಸ್ಟ್ ಆಗಿರುವೆ. ಓಕೆ.